ರಕ್ಷಣಾ ವೇದಿಕೆ ಹಾಸನ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶ್ರೀಯುತ ಮನುಕುಮಾರ್ ಅವರೇ, ಜಿಲ್ಲಾ ಉಪಾಧ್ಯಕ್ಷರು, ನಮ್ಮ ಜಿಲ್ಲಾ
ಬಹಳ ಸಂತೋಷ. ಆದರೆ ಸಂಘಟನೆ ಮಾಡಿ ಕೊಠಡಿಯನ್ನು ಕೂಡ ತುಂಬಿಸ್ಬೇಕು ಅಂತ ಈ ಹಿಂದೆ ನಾನು ಒಂದು ತಿಂಗಳ ಹಿಂದೆನೆ ಬಂದು ನಿಮ್ಮೆಲ್ಲರಿಗೂ ಕೂಡ ಹೇಳಿ ಹೋಗಿದ್ವಿ. ಯಾಕಪ್ಪ ಅಂತಂದ್ರೆ ಹೋಬಳಿ ಅಧ್ಯಕ್ಷರು ಬಹಳ ಪ್ರಬುದ್ಧಮಾನವಾದಂತಹ ಹೋಬಳಿ ಅಧ್ಯಕ್ಷಗಳು ನೀವು ಇಲ್ಲಿದ್ದೀರಿ. ನಮ್ಮ ಚಂದ್ರಣ್ಣರಿದ್ದಾರೆ. ನಗರದಲ್ಲಿ ಅನೇಕ ಹೋರಾಟಗಾರರು, ನನ್ನ ಆತ್ಮೀಯ ಸ್ನೇಹಿತರ ಒಡನಾಡಿಗಳು ಕೂಡ ಈ ನಗರದಲ್ಲಿ ವಾಸ ಮಾಡ್ತಾ ಇದ್ದಾರೆ. ನೀವು ಅವರಿಗೆ ವಿಷಯವನ್ನ ತಿಳಿಸ್ಲಿಕ್ಕೆ ಎಲ್ಲೋ ವಿಫಲರಾಗಿದ್ದಾರೇನೋ ಅಂತಕ್ಕಂಥ ಒಂದು ಭಾವನೆ. ನಮ್ಮ ರವಿಕುಮಾರ್ ಸರ್ ಹೇಳ್ದಂಗೆ ನಾವು ತಿಂಗಳಿಗೆ ಒಂದ್ಸಲ, 2 ತಿಂಗಳಿಗೆ ಒಂದ್ಸಲ ಮೀಟಿಂಗ್ ಮಾಡುವ ಮುಖಾಂತರ ಪ್ರತಿನಿತ್ಯವೂ ಕೂಡ ನಿಮ್ಮನ್ನ ಎಚ್ಚರಿಸಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ನಮಗಿದೆ ಅನ್ನಿಸ್ತಾ ಇದೆ. ಇವತ್ತು ನಾವು ಸೋಮವಾರ ಬೈಯಕ್ಕೆ ಹೋಗಲ್ಲ. ಯಾಕೆ ಅಂತಂದ್ರೆ ನಾವು ಸೋಮವಾರದಿಂದ ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳಿದ್ರು ನಂಗೆ ಅವರು ಸೋಮವಾರ. ಆದ್ರೆ ಸಡನ್ ಆಗಿ, ಯಾಕಂದ್ರೆ 2ನೇ ತಾರೀಕು ಕಾರ್ಯಕ್ರಮ ಇರೋದ್ರಿಂದ ಸಡನ್ ಆಗಿ ಇದ್ದಕ್ಕಿದ್ದಂಗೆ ನಾಳೆ ಬೆಳಿಗ್ಗೆನೂ ಕೂಡ ಅರಕಲಗೂಡು ತಾಲೂಕು ಕಾರ್ಯಕ್ರಮವನ್ನು ಮುಗಿಸ್ಬಿಡೋಣ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟು ಒಂದು 10-15 ಗಂಟೆಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದರೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ, ಇಲ್ಲ ಅಂತ ಹೇಳಲ್ಲ.
ಅಂತಂದ್ರೆ ಯಾಕಂದ್ರೆ ಇವತ್ತ ನನಗೆ ನಾಯಕತ್ವ ಗಟ್ಟಿಯಾಗೋದಕ್ಕೆ, ಇವತ್ತು ನನಗೆ ಈ ಸ್ಥಾನದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ನಾಯಕತ್ವ ತಗೊಂಡಿರೋದಕ್ಕೆ ಕಾರಣ ಅರಕಲಗೂಡು ತಾಲೂಕಿನವರು. ಯಾಕಂದ್ರೆ ಇಲ್ಲೇ ಮೂರು ಜನ ಇದ್ದಾರೆ ವೇದಿಕೆ ಮೇಲೆ. ನಮ್ಮ ಈಗಾಗಲೇ ನಮ್ಮ ರವಿಕುಮಾರ್ ಅವರು ಹೇಳ್ದಂಗೆ ನನಗೆ ಹಾಸನಲ್ಲಾಗ ಅಷ್ಟು ಪ್ರಬಲವಾಗಿ ಸಂಘಟನೆ ಇರಲಿಲ್ಲ.
ಅರಕಲಗೂಡಿಂದ ಇಲ್ಲಿಂದ ಜನ ಕರ್ಕೊಂಡ್ ಬರೋರು ನಮ್ಮ ಶ್ರೀನಿವಾಸ್ ಅವರು, ನಮ್ಮ ರವಿಕುಮಾರ್ ಅವರು ಇಲ್ಲಿಂದ ಜನ ಕರ್ಕೊಂಡು ಬರೋರು ಹಾಸನ್ಗೆ. ನೀವಿರಿ ಸರ್, ನಾವ್ ಇರ್ತೀವಿ ನಿಮ್ ಜೊತೆ ಅಂತ. ಆ ರೀತಿ ಕಿಚ್ಚಿರ್ತಕ್ಕಂಥ ತಾಲೂಕು ಅರಕಲಗೂಡು ಹೋರಾಟದಲ್ಲಿ. ನಮ್ಗೆ ಅಲ್ಲಿ 10 ಜನ ಸೇರಿದ್ರೆ ಇಲ್ಲಿಂದ 100 ಜನ ಕರ್ಕೊಂಡು ಬರೋರು ಹಾಸನಕ್ಕೆ. ನೀವಿರಿ ಸರ್, ನಾವು ಮಾಡ್ತೇವೆ ಹೋರಾಟ ನೀವು ಅಂತ. ಎಂತ ದೊಡ್ಡ ದೊಡ್ಡ ಹೋರಾಟ ಮಾಡಿದೀವಿ ಅಂದ್ರೆ ಅದಕ್ಕೆಲ್ಲ ಕಾರಣ ಅರಕಲಗೂಡು ತಾಲೂಕಿನ ಯುವಕರು. ಅದರಲ್ಲಿ ನಾವು ಸಂಘಟನೆ ಇಷ್ಟು ದೊಡ್ಡ ಮಟ್ಟಕ್ಕೆ ಕಟ್ಟೋದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ ರಾಜೇಂದ್ರಣ್ಣ. ಇವತ್ತು ಅವರು ವೃತ್ತಿಲಿ ಮಾಸ್ಟರ್ ಆದ್ರೂ ಸಹ ಸಂಘಟನೆದ ಯಾವುದೇ ಒಂದು ಆರ್ಥಿಕವಾದ ವಿಚಾರಗಳು ಬಂದಂತ ಸಂದರ್ಭದಲ್ಲಿ ಧೈರ್ಯವಾಗಿ ಜೊತೆ ನಿಂತ್ಕೊಂಡು, ಏ ಬನ್ನಿ ಸರ್ ಮಾಡೋಣ ಸಂಘಟನೆ, ನಾವೇನು ಯಾವುದೇ ಒಂದು ರಾಜಕೀಯಕ್ಕೆ ಇದ್ ಮಾಡ್ತಾ ಇಲ್ಲ, ನಾವೇ ಒಂದು ಯಾವ್ದೋ ಒಂದು ಜಾತಿಗೋಸ್ಕರ ಇದ್ ಮಾಡ್ತಾ ಇಲ್ಲ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವು ಹೋರಾಟ ಮಾಡ್ತಾ ಇರೋದು, ನಾಡು ನುಡಿಗೆ ಹೋರಾಟ ಮಾಡ್ತಾ ಇರೋದು, ನಡೀರಿ ಹೋಗೋಣ ಅಂತ ಒಂದು ಧೈರ್ಯವಾಗಿ ನಿಂತ್ಕೊಂಡು ಆ ಒಂದು ಸಂಘಟನೆನ ದೊಡ್ಡ ಮಟ್ಟಕ್ಕೆ ಕಟ್ಟೋದಕ್ಕೆ ಅವ್ರದ್ದು ತುಂಬಾ ಪಾತ್ರ ವಹಿಸಿದ್ದಾರೆ. ಹಾಗಾಗಿ ಅರಕಲಗೂಡಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನಮ್ಮ ಸೋಮವಾರಿಗೆ, ನಿಮ್ಮ ಅರಕಲಗೂಡು ತಾಲೂಕಲ್ಲಿ ಒಳ್ಳೆ ಹೋರಾಟದ ಕಿಚ್ಚಿರ್ತಕ್ಕಂಥ ಯುವಕರಿದ್ದಾರೆ, ನೀವು ಅವ್ರ ಜೊತೆ ಬರಿಬೇಕು, ಅವ್ರ ಜೊತೆ ಎಲ್ಲ ಕರೆದು ಮಾತಾಡ್ಬೇಕು. ಯಾಕೆಂದ್ರೆ ಹಿಂದೆ ಇಡೀ ಜಿಲ್ಲೆಯಲ್ಲಿ ಯಾವ ತಾಲೂಕಲ್ಲೂ ಅರಕಲಗೂಡಲ್ಲಿ ಇದ್ದಂತ ಕಾರ್ಯಕರ್ತರು ಯಾವ ತಾಲೂಕುಗಳಲ್ಲೂ ಇರ್ಲಿಲ್ಲ. ಆ ರೀತಿ ಕಾರ್ಯಕರ್ತರು ಹಾಸನಕ್ಕೆ ಯಾವ್ದಾದ್ರು ಹೋರಾಟ ಅಂದ್ರೆ ಸಾಕು, ಸ್ವಂತ ದುಡ್ಡು ಖರ್ಚು ಹಾಕೊಂಡು ಬರೋರು. ನಮಗೆಲ್ಲ ಖರ್ಚಿಂದೆಲ್ಲ ಇವ್ರು ಬಂದ್ಬಿಟ್ಟಲ್ಲಿ ಖರ್ಚೆಲ್ಲ ಮೇಂಟೈನ್ ಮಾಡೋರು. ಆ ರೀತಿಯಾದಂತ ಒಂದು ಟೀಮ್ ಅರಕಲಗೂಡು ತಾಲೂಕಲ್ಲಿ ಇತ್ತು. ಹಾಗಾಗಿ ಮುಂದೆನೂ ಸಹ ಅದೇ ತರದ ಒಂದು ದೊಡ್ಡ ಟೀಮ್ ಆದ್ರೆ ಅದರಲ್ಲಿ ಹೆಚ್ಚಿನ ಖುಷಿ ಪಡೋ ವ್ಯಕ್ತಿ ಅಂದ್ರೆ ನಾನೇ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ನಮ್ಮ ಸೋಮವಾರಿಗೆ. ಅವ್ರ ಜೊತೆ ಈಗ ನಮ್ಮ ನಿಂಗಣ್ಣ ಸೇರ್ಕೊಂಡಿದ್ದಾರೆ, ಅದು ಒಂದು ದೊಡ್ಡ ಶಕ್ತಿನೇ ಅವರಿಗೆ. ಇನ್ನು ನಮ್ಮ ವಿಜಯಣ್ಣ ಇರ್ಬೋದು, ದರ್ಪಣ ಇರ್ಬೋದು, ಈಗ ಅನೇಕ ಸ್ನೇಹಿತರು ಅವ್ರ ಜೊತೆ ಯಾವಾಗ್ಲೂ ಬರ್ತಾ ಇರ್ತಾರೆ. ಈಗ ಹೋಬ್ಳಿದು ಚಾಲನೆ ಕೊಟ್ಬಿಟ್ಟು ಹೋಬ್ಳಿ ಅಧ್ಯಕ್ಷರುಗಳನ್ನ ಸಹ ಈಗ ಹೊಸದಾಗಿ ಮಾಡಿದ್ದಾರೆ. ಹಾಗಾಗಿ ಹೋಬ್ಳಿ ಅಧ್ಯಕ್ಷರು ತುಂಬಾ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಏನ್ ತಾಲೂಕು ಅಧ್ಯಕ್ಷರ ಜವಾಬ್ದಾರಿ ಇರುತ್ತೆ ಅಷ್ಟೇ ಜವಾಬ್ದಾರಿ ಹೋಬ್ಳಿ ಅಧ್ಯಕ್ಷರು ಇರುತ್ತೆ. ಯಾಕಂದ್ರೆ ಜಾಸ್ತಿ ಸಮಸ್ಯೆ ಇರ್ತಕ್ಕಂಥದ್ದು ಹೋಬ್ಳಿಗಳಲ್ಲಿ, ನಾಟ್ ಕಚೇರಿಲಿ ಯಾವ್ದಾದ್ರು ಕೆಲಸ ಆಗಿಲ್ಲ ಅಂದ್ರೆ ನೀವು ಕೆಲಸ ಮಾಡ್ಕೊಡ್ತಿರ್ಬೋದು, ಮೂಲಭೂತ ಸೌಕರ್ಯಗಳು ಸಮಸ್ಯೆ ಇದ್ರೆ ಅದ್ರ ವಿರುದ್ಧ ಹೋರಾಟ ಮಾಡ್ಬೇಕಾಗುತ್ತೆ. ಈಗ ಅನೇಕ ಸಮಸ್ಯೆಗಳು ಇರುತ್ತೆ. ಯಾಕಂದ್ರೆ ನಮಗೆ ಯಾವುದೇ ಇಲ್ಲಿ ಭಾಷೆ ಸಮಸ್ಯೆ ಇರಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಪ್ರಥಮವಾಗಿ ಭಾಷೆ ಸಮಸ್ಯೆ ವಿಚಾರವಾಗಿ ಉಟ್ಕೊಂಡಂತ ಸಂಘಟನೆ, ನಾಡು ನುಡಿ ವಿಚಾರವಾಗಿ ನಾಡಿನ ಮಕ್ಕಳಿಗೆ ಅನ್ಯಾಯ ಆದಂತ ಸಂದರ್ಭದಲ್ಲಿ ಹೋರಾಟ ಮಾಡಕ್ಕೆ ಉಟ್ಕೊಂಡಂತ ಸಂಘ ಸಂಸ್ಥೆ ಅದು. ಯಾಕಂದ್ರೆ ಬೆಂಗಳೂರಲ್ಲಿ ಹೋದಂತ ಸಂದರ್ಭದಲ್ಲಿ ಇಲ್ಲಿಂದ ಅನೇಕ ನಮ್ಮ ಸಹೋದರರು ಹೋದಂತ ಸಂದರ್ಭದಲ್ಲಿ ಅಲ್ಲಿ ಕೆಲಸ ಸಿಗ್ತಾ ಇರಲ್ಲ, ಅವ್ರ ದೌರ್ಜನ್ಯಗಳು ಆಗ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾಡಿನ ಮಕ್ಕಳು ರಕ್ಷಣೆ ಮಾಡಬೇಕು ಅಂತ ಹುಟ್ಟಿದಂತ ಸಂಘಟನೆ ಇವತ್ತು ಇಡೀ ರಾಜ್ಯದಲ್ಲಿ ಯಾವುದೇ ಒಂದು ಪಕ್ಷನೂ ನಾಡಿನ ಮಕ್ಕಳಿಗೆ ಉದ್ಯೋಗ ಕೊಡಿಸ್ಬೇಕು ಅಂತ ಯಾವುದೇ ಒಂದು ಹೋರಾಟ ಮಾಡಲ್ಲ, ಸದನದಲ್ಲಿ ಯಾವುದೇ ವಿಚಾರನ ಪ್ರಸ್ತಾಪ ಮಾಡಲ್ಲ. ಆದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಸರೋಜಿನಿ ಮಹಿಷಿ ವರದಿ ಜಾರಿಗೊಳಿಸಬೇಕು ಅಂತ ತುಂಬಾ ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ.
ಈ ನಾಡಿನ ಮಕ್ಕಳಿಗೆ ಉದ್ಯೋಗ ಕೊಡಿಸ್ಬೇಕು, ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು ಅನ್ನೋ ದೃಷ್ಟಿ ದೊಡ್ಡ ಮಟ್ಟದ ಹೋರಾಟನ ನಾವು ಮಾಡ್ಕೊಂಡು ಬಂದಿದ್ವಿ. ನೀವೆಲ್ಲ ಯಾಕೆ ರಕ್ಷಣಾ ವೇದಿಕೆಗೆ ಸೇರ್ಬೇಕು ಅಂತ ಹೇಳಿದ್ರೆ, ನಿಮ್ದೆಲ್ಲ ಒಂದು ಶಕ್ತಿ, ನೀವೆಲ್ಲ ಶಕ್ತಿಯಾಗಿ ಅರಕಲಗೂಡಲ್ಲಿ ಹಿಂದೆ ನನಗೆ ಸಪೋರ್ಟ್ ಮಾಡ್ದಂಗೆ ಮಾಡಿದ್ರೆ ನಾವು ಆ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಅಧಿಕಾರಿಗಳನ್ನ ಎದುರಿಸ್ಬೋದು. ಇಲ್ಲಿ ಸೇರಿರ್ತಕ್ಕಂಥದ್ದು ಇಷ್ಟು ಪದಾಧಿಕಾರಿಗಳು ಇರ್ಬೋದು, ನೀವೆಲ್ಲರೂ ಸಾಮಾನ್ಯ ಕಾರ್ಯಕರ್ತರೇನಲ್ಲ, ಎಲ್ಲ ಹೋರಾಟದ ಹುಚ್ಚೀರರು. ನೀವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಬದಲಾವಣೆ ಮಾಡೋಂಥ ಶಕ್ತಿ ಇರ್ತಕ್ಕಂಥದ್ದು ನಿಮ್ಮಲ್ಲಿ. ಲಕ್ಷಾಂತರ ಜನ, ಸಾವಿರಾರು ಜನ ಬೇಕು ಅಂತಲ್ಲ, ಅವರೆಲ್ಲ ಓಡೋಗೋರಲ್ಲ. ವೀರ ಸೇನಾನಿಗಳಾಗಿ 10 ಜನ ನಿಂತ್ಕೊಂಡ್ರು ಒಂದು ಹೋರಾಟನ ಗೆಲ್ಲ ಅಂತ ಶಕ್ತಿ ಇರ್ತಕ್ಕಂಥದ್ದು. ಇದು ಉದಾಹರಣೆ ಅಂತ ನೀವೆಲ್ಲರೂ ನೋಡಿರೋ ಬೆಂಗಳೂರಿನಲ್ಲಿ ನಡೆದಂತ ಹೋರಾಟ, ಕ್ರಾಂತಿಕಾರಿ ಹೋರಾಟ, ಅಲ್ಲಿ ಲಕ್ಷಾಂತರ ಜನ ಇರಲಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಸಾವಿರಾರು ಸಂಖ್ಯೆಯಲ್ಲಿ ಇದ್ದಿದ್ದು. ಆದ್ರೆ ಇಡೀ ರಾಜ್ಯದಲ್ಲಿ ಇವತ್ತ ಕನ್ನಡ ನಮ್ಮ ಫಲಕ ಇಡೀ ರಾಜ್ಯದಲ್ಲಿ ರಾಜ್ಯೋತ್ಸವ ಅಂದ್ರೆ ಅದಕ್ಕೆ ಕಾರಣ ಅವತ್ತಿನ ಹೋರಾಟ. ಅವತ್ತೇನಾದ್ರೂ ಬೆಂಗಳೂರಿನಲ್ಲಿ ಆ ಹೋರಾಟ ಮಾಡ್ಲಿಲ್ಲ ಅಂದಿದ್ರೆ ಬೆಂಗಳೂರು ತುಂಬಾ ಎಲ್ಲ ಬರೀ ಇಂಗ್ಲಿಷ್ ಬೋರ್ಡ್ಗಳೇ ಇತ್ತು. ಅವತ್ತ ಒಂದು ಎಚ್ಚರಿಕೆ ಕೊಟ್ಟು ಕೊಟ್ಟು ಅವತ್ತ ಒಂದು ಕ್ರಾಂತಿಕಾರಿ ಹೋರಾಟ ಮಾಡಿ ಅವತ್ತ ಬೆಂಗಳೂರಿನಲ್ಲಿರ್ತಕ್ಕಂಥ ಬೋರ್ಡ್ಗಳೆಲ್ಲ ಧ್ವಂಸ ಮಾಡಲಾಗಿ ಅವತ್ತಿನ ಸರ್ಕಾರ ತಕ್ಷಣ ಸುಗ್ರೀವಾಜ್ಞೆ ಹೊರಡಿಸಿ ತಕ್ಷಣ ಇಡೀ ರಾಜ್ಯದಲ್ಲಿ 60 ಭಾಗದಷ್ಟು ಕನ್ನಡ ನಾಮಫಲಕ ಆಗ್ಬೇಕು ಅಂತ ಆದೇಶ ಹೊರಡಿಸ್ತು. ಆವಾಗ ಹಾಗಾಗಿ ಲಕ್ಷಾಂತರ ಜನ ಹೋರಾಟಕ್ಕೆ ಬೇಕು ಅಂತಲ್ಲ, ಶಿಸ್ತಾಗಿರ್ತಕ್ಕಂಥವ್ರು ನೂರಾರು ಜನ ಸಾಕು ಹೋರಾಟಕ್ಕೆ. ಇವತ್ತ ಲಕ್ಷಾಂತರ ಜನ ಇದ್ದಾರೆ ತಾಲೂಕಲ್ಲಿ, ಎಲ್ಲರೂ ಬಂದು ಹೋರಾಟ ಮಾಡಲ್ಲ, ಹೋರಾಟ ಮಾಡೋದೇ ಸಹ ನೂರಾರು ಜನ. ಹಾಗಾಗಿ ನಮ್ಮಲ್ಲಿ ಇರ್ತಕ್ಕಂಥವ್ರು ಒಂದು ಶಿಸ್ತುಬದ್ಧವಾಗಿರ್ಬೇಕು ಸಂಘಟನೆಯಲ್ಲಿ. ನಾವು ಯಾವ್ದೋ ಒಂದು ಕಾಟಾಚಾರಕ್ಕೆ ಒಂದು ಸಂಘಟನೆ ಬರೋದು, ಇಲ್ಲ ಎಲ್ಲೋ ಸೋಮಗೋಸ್ಕರ ಬಂದು ಕೂತ್ಕೊಳ್ಳೋದು ಅದಿರ್ಬಾರ್ದು. ಪ್ರತಿಯೊಬ್ಬರಿಗೂ ನಮ್ಮ ಹಕ್ಕನ್ನ ನಾವು ಕೇಳ ಅಂತ ಶಕ್ತಿ ನಮ್ಮಲ್ಲಿ ಇರ್ಬೇಕು. ನಾವೊಬ್ರು ಹೋರಾಟಗಾರರು ಅಂದ್ರೆ ನಮ್ಮಲ್ಲಿ ಆ ಪ್ರವೃತ್ತಿ ನಾವು ಬೆಳೆಸ್ಕೋಬೇಕಾಗತ್ತೆ.
ಈಗ ನಿಮ್ಗೆ ಏನು ಸಮಸ್ಯೆ ಇಲ್ಲ, ಕಾರ್ಯಕರ್ತರು ಎಂತೆಂಥ ಹುಡುಗರು ಎಲ್ಲರೂ ಬಂದಿದ್ದಾರೆ. ನಿನಗೇನು ಕನ್ನಡದಲ್ಲಿ ಭಾಷಣ ಮಾಡೋದು ಸ್ವಾಗತ ಮಾಡಕ್ ಹಾಕೊಂಡವ್ರೆ, ಏನು ಸಮಸ್ಯೆ ಇಲ್ಲ. ಹಾಗಾಗಿ ಯಾರು ನಿರೂಪಣೆ ಮಾಡೋದು ಯಾವುದಕ್ಕೂ ಇದ್ದಾರೆ. ಒಳ್ಳೊಳ್ಳೆ ನಮ್ಮ ಧರ್ಮ ಇವರೆಲ್ಲ ಎಲ್ಲರೂ ಒಳ್ಳೊಳ್ಳೆ ಇದ್ದಾರೆ. ಈಗಂತೂ ನಮ್ಮ ನಿಂಗರಾಜು ಅವರೆಲ್ಲ ಸೇರ್ಕೊಂಡಿದ್ದಾರೆ, ಒಳ್ಳೊಳ್ಳೆ ಹೋರಾಟಗಾರರೆಲ್ಲ ಸೇರಿದ್ದಾರೆ. ಹಾಗಾಗಿ ನಿನಗೇನು ಶಕ್ತಿ ಏನು ಸಮಸ್ಯೆ ಆಗಿಲ್ಲ, ಸಮಯ ಕೊಡ್ತಾ ಇಲ್ಲ. ಆ ದೃಷ್ಟಿಯಿಂದ ಇವತ್ತೇನು ಮೊದ್ಲಂಗಲ್ಲ. ಮೊದಲು ನಾವು ಒಂದು 500 ರೂಪಾಯಿ ಜೋಡಿಸ್ಕೊಂಡು ಹೋಗೋಕೆ ಕಷ್ಟ ಆಗ್ತಿತ್ತು. ಅವತ್ತು ಹರ್ಷ ಮಾಲ್ ಹತ್ರ ನಾವೆಲ್ಲ ಸೇರ್ಕೊಂಡ್ರೆ ಇಲ್ಲಿಂದ ಒಂದು 500 ರೂಪಾಯಿ ತಗೊಂಡೋಗಿ ಅಲ್ಲಿ ಖರ್ಚು ಮಾಡೋದು. ಇವತ್ತು ಎಂಥ ಹುಡುಗರು ತಗೊಳ್ಳೋಣ, ನಂದೊಂದು 500 ರೂಪಾಯಿ ಮಾಡ್ತಾ ಇದ್ದಾರೆ ಹುಡುಗರು.
ಎಲ್ಲ ಕನ್ನಡಿಗರು ಒಂದಾಗಬೇಕು, ನಿಮ್ಮಿಂದ 100 ಜನ ಆಗ್ಬೇಕು, ಅವರಿಗೆ 100 ಜನಕ್ಕೂ ಉದ್ಯೋಗ ಸಿಗ್ಬೇಕು ನಿಮ್ಮಿಂದ ಅಂತ ನನಗೆ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ.
ಪ್ರಾಸ್ತಾವಿಕ ನುಡಿಗಳನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಅರಕಲಗೂಡು ತಾಲೂಕು ಸಮಿತಿಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ರವಿಕುಮಾರ್ ಅವರು ಹೇಳಬೇಕಾಗಿ ಕೇಳ್ಕೊಂಡು.
ಮತ್ತು ಜಿಲ್ಲಾ ಕಾರ್ಯದರ್ಶಿಗಳಾದಂಥ ರಘು ಕಾಯಿಲೆಯವರೇ, ಸೇರಿರ್ತಕ್ಕಂಥ ಎಲ್ಲ ರಕ್ಷಣಾ ವೇದಿಕೆಯ ಕಟ್ಟಾಳುಗಳೇ, ಪತ್ರಿಕಾ ಮಿತ್ರರೇ,
ನೋಡ್ತು ಮತ್ತೆ ಸಾಧಕ ಬಾಧಕಗಳನ್ನ ಯಾವ ರೀತಿ ನಾವು ಅನುಭವಿಸ್ತು ಅಂತಕ್ಕಂಥದ್ದನ್ನ ವಿವರವಾಗಿ ನೆರವೇರಿಸಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಈಗ ಪ್ರಾಸ್ತಾವಿಕ.